ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Pruthvi. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ತುಂಬ ಜನ ಹುಡುಗಿಯರು ಸ್ಲೀವ್ಲೆಸ್ ಹಾಕೋ ಡ್ರೆಸ್ನ ಬಿಟ್ಟಾಕ್ಬಿಟ್ಟಿದ್ದಾರೆ. ಇತ್ತೀಚೆಗೆ ತುಂಬ ಜನದ್ದು ಸ್ವೆಟ್ ಆಗ್ತಾಯಿದೆ, ಅಂಡರ್ ಆರ್ಮ್ಸು ತುಂಬ ಬ್ಲ್ಯಾಕ್ ಆಗ್ತಿದೆ ಅಂತ ಹೇಳ್ಬಿಟ್ಟು ತುಂಬ ಜನ ಹುಡುಗಿಯರು ಸ್ಲೀವ್ಲೆಸ್ ಹಾಕೋದನ್ನು ಬಿಟ್ಟಾಕಿದ್ದಾರೆ. ಆಲ್ಮೋಸ್ಟ್ ಫುಲ್ಲು ತೋಳಿರೋದನ್ನು ಹಾಕ್ತಾರೆ, ಫುಲ್ ಸ್ಲೀವ್ ಇರುವಂಥ ಡ್ರೆಸ್ನ. ಸೊ ಯಾಕೆ ಅಂದರೆ ತುಂಬ ಜನಕ್ಕೆ ಅಲ್ಲಿ ಒಂಥರ ಹಿಚ್ಚಿಂಗ್ ಆಗಿರುತ್ತೆ, ಮತ್ತು ಬ್ಲ್ಯಾಕ್ ಅಂಡರ್ ಆರ್ಮ್ಸ್ ಆಗಿರುತ್ತೆ, ವೈಟ್ ಆಗಿರಲ್ಲ. ನಮ್ಮ ಫುಲ್ ಬಾಡಿ ವೈಟ್ ಆಗಿದ್ದರೆ ಅಲ್ಲಿ ಅಂಡರ್ ಆರ್ಮ್ಸ್ ಒಂದು ಕಡೆ ಬ್ಲ್ಯಾಕ್ ಆಗಿರುತ್ತೆ. ಫಸ್ಟು ಯಾಕಾಗುತ್ತೆ ಮತ್ತು ಅದನ್ನು ಹೇಗೆ ರಿಮೂವ್ ಮಾಡೋದು ಅಂತ ಈ ವಿಡಿಯೋನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡ್ತಾ ಹೋಗಿ, ಸ್ಕಿಪ್ ಮಾಡಬೇಡಿ. ಹಾಗೆ ಯಾರೆಲ್ಲ ಫಸ್ಟು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಯಾರಿಗೆಲ್ಲ ನಾನು ಹಾಕಿದ್ದು ವಿಡಿಯೋಗಳು ಫಸ್ಟಿಗೆ ಬರಲ್ಲ ಅನ್ನೋರು ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ನಾನು ಏನೇ ವಿಡಿಯೋ ಹಾಕಿದ್ರು ಕೂಡ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ನೋಡ್ಬೋದು. ಹಾಗೆ ಅಂಡರ್ ಆರ್ಮ್ಸ್ ಯಾಕೆ ಬ್ಲ್ಯಾಕ್ ಆಗುತ್ತೆ ಅಂತ ಹೇಳಿಬಿಟ್ಟು ಈ ವಿಡಿಯೋ ಫುಲ್ಲು ಹೇಳ್ತಾ ಹೋಗ್ತೀನಿ, ಮತ್ತು ಅದಕ್ಕೇನು ಸೊಲ್ಯೂಷನ್ ಮಾಡ್ಕೊಬೋದು ಮತ್ತು ಅದನ್ನು ಹೇಗೆ ರಿಮೂವ್ ಮಾಡ್ಕೊಬೋದು ಅಂತ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಬನ್ನಿ, ಏನೆಲ್ಲ ಮಾಡ್ಬೋದು ಮತ್ತು ಅದರಿಂದ ಯಾಕೆ ಆಗ್ತಿದೆ ಅಂತ ಕೂಡ ನೋಡ್ಕೊಬೋಣ ಬನ್ನಿ. ಫಸ್ಟು ಯಾಕಾಗುತ್ತೆ ಅಂತ ಹೇಳ್ತೀನಿ, ಅದಕ್ಕೆ ಆಪೋಸಿಟಾಗಿ ಏನು ಸೊಲ್ಯೂಷನ್ ಇದೆ ಅಂತಲೂ ಕೂಡ ಹೇಳ್ತೀನಿ. ಫಸ್ಟ್ ಯಾಕೆ ಆಗುತ್ತೆ ಅಂದರೆ, ತುಂಬ ಜನ ಸ್ವೆಟ್ ಆಗ್ತೀರಾ, ಅದರಿಂದನೂ ಕೂಡ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ, ಹಾಗೆ ಅಂಡರ್ ಆರ್ಮ್ಸ್ ಬ್ಲ್ಯಾಕ್ ಆಗ್ತಾ ಹೋಗುತ್ತೆ. ಮತ್ತು ಕೆಲವು ಜನ ಏನು ಮಾಡ್ತೀರಾ ಅಂದರೆ, ಸೆಲೂನಿಗೆ ಹೋಗ್ಬಿಟ್ಟು ಅಂಡರ್ ಆರ್ಮ್ಸ್ನ ವ್ಯಾಕ್ಸ್ ಮಾಡಿಸಲ್ಲ, ಮನೇಲೇ ಬ್ಲೇಡು ಮತ್ತು ಇಲ್ಲ ಶೇವು ಮತ್ತು ಆ ಥರ ಎಲ್ಲ ಮಾಡ್ತಾ ಹೋಗ್ತೀರಾ, ಟ್ರಿಮ್ಮರಲ್ಲೆಲ್ಲ ಯೂಸ್ ಮಾಡ್ತೀರಾ. ಸೊ ಅದು ಏನಾಗುತ್ತೆ ಅಂದರೆ ಅಂಡರ್ ಆರ್ಮ್ಸು ನಮ್ಮ ಕೂದಲು ತುಂಬ ತಿಕ್ಕಾಗಿ ಸ್ಟಾರ್ಟ್ ಆಗುತ್ತೆ ಅಂಡರ್ ಆರ್ಮ್ಸಲ್ಲಿ. ನೀವು ವ್ಯಾಕ್ಸ್ ಮಾಡಿಸ್ತಾ ಇದ್ದರೆ ಅಲ್ಲಿ ಏನು ಬ್ಲ್ಯಾಕ್ ಇರುತ್ತೋ ಸರ್ಕಲ್ಲು, ಆ ಬ್ಲ್ಯಾಕು ಪ್ಯಾಚು ನಾವು ವ್ಯಾಕ್ಸ್ ಮಾಡಿಸ್ತಾ ಮಾಡಿಸ್ತಾ ಅದು ರಿಮೂವ್ ಆಗ್ತಾ ಹೋಗುತ್ತೆ. ನಾನು ಫಸ್ಟು ಟ್ರಿಮ್ಮಲ್ಲಿ ಯೂಸ್ ಮಾಡ್ತಾಯಿದ್ದೆ ಅಂಡರ್ ಆರ್ಮ್ಸು, ಅಲ್ಲಿ ಹೇರ್ ತುಂಬ ತಿಕ್ಕಾಗಿ ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು. ಮತ್ತು ಏನು ನಮ್ದು ಇವಾಗ ಒಂದು ಅಂಡರ್ ಆರ್ಮ್ಸ್ ಇಷ್ಟು ಸರ್ಕಲ್ ಇರುತ್ತೆ ಹೇರ್ಸು, ಬಟ್ ನಾವು ಟ್ರಿಮ್ಮು ಮತ್ತು ಅಲ್ಲಿ ಬ್ಲೇಡ್ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ತುಂಬ ಆಗ್ತಾ ಹೋಗುತ್ತೆ. ಆಮೇಲೆ ಅದು ಹೇರು ತುಂಬ ತಿಕ್ಕಾಗ್ತಾ ಹೋಗುತ್ತೆ. ಹಾಗಾಗಿ ಸೆಲೂನಿಗೆ ಹೋಗ್ಬಿಟ್ಟು ಹನಿ ಅನ್ ಹನಿ ಅನ್ನೋದಿರುತ್ತೆ, ಅದರಿಂದ ನೀವು ವ್ಯಾಕ್ಸ್ ಮಾಡಿಸ್ತಾ ಹೋದರೆ ಅಲ್ಲಿ ಏನು ಬ್ಲ್ಯಾಕ್ ಸರ್ಕಲ್ ಆಗ್ತಾ ಇರುತ್ತೋ ಅದು ಕೂಡ ತುಂಬ ಚೆನ್ನಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ಮತ್ತು ನಿಮ್ಮದು ಅಂಡರ್ ಆರ್ಮ್ಸ್ ಯಾರ್ದೆಲ್ಲ ಬ್ಲ್ಯಾಕ್ ಇದೆಯೋ ಅಂಥವ್ರದ್ದು ಕೂಡ ವೈಟ್ ಆಗ್ತಾ ಹೋಗುತ್ತೆ. ನಂದು ಸ್ವಲ್ಪ ಬ್ಲ್ಯಾಕ್ ಇತ್ತು, ಸೊ ನಾನು ಟ್ರಿಮ್ಮರು ಮತ್ತು ಅದನ್ನು ಯೂಸ್ ಮಾಡ್ತಾ ಇದ್ದೆ. ಹಾಗಾಗಿ ಆಮೇಲೆ ಸೆಲೂನಿಗೆ ಹೋಗ್ಬಿಟ್ಟು ನಾನು ಏನು ಅಂಡರ್ ಆರ್ಮ್ಸ್ನ ವ್ಯಾಕ್ಸ್ ಮಾಡಿಸ್ತಾ ಇದ್ದು, ಅದು ಒನ್ ಇಯರ್ ಆದಮೇಲೆ ನನ್ನ ಹೇರ್ ತುಂಬ ಕಂಪ್ಲೀಟಾಗಿ ಕಡಿಮೆ ಆಗೋಯ್ತು. ಇವಾಗ ಮಿನಿಮಮ್ ಅಂದರೂ ಒಂದು ನಾಲ್ಕರಿಂದ ಐದು ಹೇರ್ಸ್ ಅಷ್ಟೇ ಬರೋದು ಅಂಡರ್ ಆರ್ಮ್ಸಲ್ಲಿ, ತುಂಬ ಕಡಿಮೆ ಆಗ್ತಿದೆ. ಕಂಪ್ಲೀಟಾಗಿ ಒಂದು ಫೈವ್ ಇಯರ್ಸು ಏನು UNDERARMSನ ನೀವು ವ್ಯಾಕ್ಸ್ ಮಾಡಿಸ್ತಾ ಹೋಗ್ತೀರಾ, ಕಂಪ್ಲೀಟಾಗಿ ನಮ್ಮ ನಿದ್ದೆ ಹೋಗುತ್ತೆ. ಅಂದರೆ ಚಿಕ್ಕ ಮಕ್ಕಳಿದ್ದಾಗ ನಮ್ಮ UNDERARMSಲ್ಲಿ ಹೇರ್ ಹೆಂಗಿರುತ್ತೋ ಸೊ ಆ ಥರ ಆಗುತ್ತೆ. UNDERARMS ಅಷ್ಟು ಚೆನ್ನಾಗಾಗುತ್ತೆ. ಹಾಗಾಗಿ UNDERARMSನ ನೀವು ವ್ಯಾಕ್ಸ್ ಮಾಡಿಸೋದೇ ಬೆಸ್ಟು. ಟ್ರಿಮ್ಮು ಶೇವ್ ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಅದಿನ್ನೂ ತಿಕ್ಕಾಗುತ್ತೆ ಮತ್ತು ಅಲ್ಲಿ ಬ್ಲ್ಯಾಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಒಂದು ಬ್ಲ್ಯಾಕ್ ಏನಕ್ಕೆ ಆಗುತ್ತೆ ಅಂದರೆ ನೀವು ಟ್ರಿಮ್ಮು ಮತ್ತು ಶೇವು ಅದೆಲ್ಲ ಮಾಡ್ತೀರ, ಅದರಿಂದನೂ ಬ್ಲ್ಯಾಕ್ ಆಗುತ್ತೆ. ಮತ್ತು ಅದನ್ನು ನೀವು ಮಾಡ್ಕೊಂಡಾದ್ಮೇಲೆ ನೀಟಾಗಿ ವಾಶ್ ಮಾಡಬೇಕು. ಮತ್ತು ನೀವು ಅದಕ್ಕೆ ಅನ್ನೋ ಒಂದು ರೋಲನ್ನು ಯೂಸ್ ಮಾಡಬೇಕು. ಆವಾಗ ಅಲ್ಲಿ ಬ್ಯಾಡ್ ಸ್ಮೆಲ್ಲು ಸ್ಟಾರ್ಟ್ ಆಗೋಲ್ಲ, ಮತ್ತು ಅಲ್ಲಿ ತುಂಬ ಚೆನ್ನಾಗಿ ಸ್ಮೂತ್ ಆಗುತ್ತೆ. ನಾವು ಒಂದು ರೋಲನ್ನು ನಾನು ಹೇಳ್ತೀನಿ ನೆಕ್ಸ್ಟಿಗೆ. ಫಸ್ಟ್ ಇವಾಗ ಏನಕ್ಕೆ ಯಾಕೆ ಬ್ಲ್ಯಾಕ್ ಆಗಿದೆ ಅಂತ ಹೇಳಿದ್ದೀನಿ, ಅದಕ್ಕೆ ಏನು ಸೊಲ್ಯೂಷನ್ನು ಅಂದರೆ ಅದನ್ನು ಹೆಂಗೆ ನ್ಯಾಚುರಲಾಗಿ ರಿಮೂವ್ ಮಾಡ್ಕೊಳ್ಳೋದು ಅಂತಲೂ ಹೇಳ್ತೀನಿ. ಸೆಲೂನಿಗೆ ಹೋಗೋಕ್ಕಾಗ್ದಿಲ್ದವರು ಮನೇಲೇ ಕೂಡ ವ್ಯಾಕ್ಸ್ ಮಾಡ್ಕೊಳ್ಳಿ. ಅಂದರೆ ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೋಮ್ ಮೇಡಾಗಿ ಮನೇಲಿ ಹೆಂಗೆ ವ್ಯಾಕ್ಸ್ ಮಾಡ್ಕೊಬೋದು ಅಂತ ನಾನು ತೋರಿಸ್ಕೊಡ್ತೀನಿ. ತುಂಬ ಜನ ಏನು ಶೇವ್ ಅದೆಲ್ಲ ಮಾಡ್ತೀರ, ಅದನ್ನು ಕಂಪ್ಲೀಟಾಗಿ ನಿಲ್ಲಿಸಿ ಅಂತ ಹೇಳ್ತೀನಿ. ಬಟ್ ಅದು ತಿಕ್ಕಾಗಿ ಆಗುತ್ತೆ ಹೇರು, ಮತ್ತು ಸ್ಪ್ರೆಡ್ ಆಗ್ತಾ ಅಗಲ ಆಗ್ತಾ ಹೋಗುತ್ತೆ. ಹಾಗಾಗಿ ಇವಾಗ ಅದನ್ನು ಹೇಗೆ ರಿಮೂವ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಹೆಂಗಿದ್ರು ಡೈಲಿ ಸ್ನಾನ ಮಾಡೇ ಮಾಡ್ತೀರಾ, ಒಂದು ಐದು ಟಿಪ್ಸ್ನ ಹೇಳ್ತೀನಿ, ಐದಿಲ್ಲ ನಾಲ್ಕು ಹೇಳ್ತೀನಿ. ಅದ್ರಲ್ಲಿ ನಿಮ್ಮ ಸ್ಕಿನ್ನಿಗೆ ಯಾವುದು ಸೆಟ್ ಆಗುತ್ತೋ ಅದನ್ನು ಅಪ್ಲೈ ಮಾಡ್ತಾ ಹೋಗಿ. ಸ್ವಲ್ಪ ಜನ ಅಪ್ಲೈ ಮಾಡೋಕ್ಕಿಂತ ಮುಂಚೆ ತುಂಬ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ಒಬ್ಬರಿಗೆ ಒಂದೊಂದು ಆಗಲ್ಲ, ತುಂಬ ಅಲರ್ಜಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಒಂದು ನಾಲ್ಕು ಹೇಳ್ತೀನಿ, ಅದು ನಿಮಗೆ ಯಾವುದು ಸೆಟ್ ಆಗುತ್ತೋ ಅದನ್ನು ಯೂಸ್ ಮಾಡ್ತಾ ಹೋಗಿ. ಒಂದು ಕಡೆ ಪ್ಯಾಚ್ ಟೆಸ್ಟು ಅಂತ ಮಾಡ್ಕೊಳ್ಳಿ. ಇವಾಗ UNDERARMS ಇಲ್ಲಿ ಅಂದರೆ ಒಂದು ಇಲ್ಲಿ ಇಲ್ಲಿ ಪ್ಯಾಚ್ ಟೆಸ್ಟ್ ಅಂತ ಮಾಡ್ಕೊಳ್ಳಿ. ಆಮೇಲೆ ಫುಲ್ ಓವರಾಲು UNDERARMSಗೆ ಅಪ್ಲೈ ಮಾಡ್ತಾ ಹೋಗಿ. ಮೊದಲಿಗೆ ಹೆಂಗಿದ್ರು ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ಇದ್ದೇ ಇರುತ್ತೆ, ಅದನ್ನು ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆ UNDERARMS ಸ್ವೆಟ್ ಆಗಿರಬಾರ್ದು. ಸ್ವೆಟ್ ಆಗಿತ್ತು ಅಂದರೆ ಒಂದು ಕಾಟನ್ ಬಟ್ಟೆಯಲ್ಲಿ ನೀರನ್ನ ಹಾಕಿಬಿಟ್ಟು ನೀಟಾಗಿ ಒರೆಸ್ಕೊಳ್ಳಿ. ಒರೆಸ್ಕೊಂಡಾದ್ಮೇಲೆ ಮತ್ತು ಇನ್ನೊಂದು ಕಾಟನ್ ಕಾಟನ್ ಬಟ್ಟೆ ಡ್ರೈ ಆಗಿರೋದೆಲ್ಲ ಒರೆಸ್ಕೊಂಡು ಫುಲ್ ಡ್ರೈ ಮಾಡ್ಕೊಳ್ಳಿ. ಆಮೇಲೆ ಕೊಕೊನಟ್ ಆಯಿಲ್ನ ನೀಟಾಗಿ ಹಾಕ್ಬಿಟ್ಟು ಮಸಾಜ್ ಮಾಡಿ. ಮಸಾಜು ಒಂದು ಫೈವ್ ಮಿನಿಟ್ಸ್ ಮಸಾಜ್ ಆದಮೇಲೆ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ನೀರಲ್ಲಿ ವಾಶ್ ಮಾಡಿ. ನಿಮಗಿರೋ ಸ್ನಾನ ಮಾಡೋಕ್ಕಿಂತ ಮುಂಚೆ ಇದನ್ನು ಮಾಡ್ತಾ ಹೋಗಿ. First coconut oil, Parachute oil, ಇದು ತೆಂಗಿನ ಎಣ್ಣೆ ಯಾವುದಾದ್ರೂ ಆಯಿತು, ಪ್ಯಾರಾಚೂಟ್ ಆದರೂ ಆಯಿತು, ಇನ್ನೊಂದು ತುಂಬ ಥರ ಬರುತ್ತೆ ಕೊಕೊನಟ್ ಆಯಿಲು, ಅದು ಯಾವುದಾದ್ರೂ ಆಯಿತು. ಆ ಆಯಿಲ್ನ ಹಾಕ್ಬಿಟ್ಟು ಮಸಾಜ್ ಮಾಡಿ. ಮತ್ತು ನೀವು ಕೇಳ್ಬೋದು ಆಲ್ಮಂಡ್ ಆಯಿಲು, ಆಲಿವ್ ಆಯಿಲು ಮತ್ತು ಹರಳೆಣ್ಣೆ ಅದನ್ನೆಲ್ಲ ಯೂಸ್ ಮಾಡ್ಬೋದಾ ಅಂತ. ಬೇಡ, ಕೊಕೊನಟ್ ಆಯಿಲ್ ಒಂದನ್ನು ಮಾತ್ರ ಯೂಸ್ ಮಾಡಿ. ಇದು first tips. Second tips, lemon. ತುಂಬ ಜನಕ್ಕೆ ಲೆಮನ್ ಸೆಟ್ ಆಗುತ್ತೆ, ಕೆಲವರಿಗೆ ಸೆಟ್ ಆಗೋಲ್ಲ. ಇದು ತುಂಬ ಚೆನ್ನಾಗಿ ಬ್ಲೀಚ್ ಮಾಡುತ್ತೆ ನಮ್ಮ UNDERARMSನ.
ಇವಾಗ ನಾವು ಫೇಸ್ನ ಹೋಗ್ಬಿಟ್ಟು ಟ್ಯಾನ್ ಆಗಿರುತ್ತೆ, ಅದನ್ನು ನೀಟಾಗಿ ಸನ್ ಏನು ಬರ್ನ್ ಆಗಿರುತ್ತೆ ನಮ್ಮ ಫೇಸ್ನ ಫೇಶಿಯಲ್ ಮಾಡಿಸ್ಕೊಬರ್ತೀವಿ, ಅವಾಗ ತುಂಬ ಚೆನ್ನಾಗಿ ಬ್ಲೀಚ್ ಆಗುತ್ತೆ. ಸೊ ಹಾಗಾಗಿ ಈ ನಿಂಬೆಹಣ್ಣನ್ನ ಲೆಮನ್ನ ಕಟ್ ಮಾಡಿಬಿಟ್ಟು ಅದು ಕಟ್ ಮಾಡಿ ಅದನ್ನು ನೀಟಾಗಿ ಸ್ಕ್ರಬ್ ಮಾಡಿ. ಇದರಿಂದ ಬ್ಯಾಡ್ ಸ್ಮೆಲ್ ಬರೋದು ನಿಲ್ಲುತ್ತೆ. ಹಾಗೆ UNDERARMS ಕೂಡ ಬ್ಲ್ಯಾಕ್ ಇದು ವೈಟ್ ಆಗುತ್ತೆ, ಬ್ಲ್ಯಾಕ್ ಇರೋದು ವೈಟ್ ಆಗುತ್ತೆ. ಲೆಮನ್ ಒಂದು ಸೇಮ್ ಇದೆ, ನಾನೇನು ಕೊಕೊನಟ್ ಆಯಿಲಿಗೆ ಹೇಳೋದು ಸೇಮ್ ಅದೇ ಥರ ಪ್ರೊಸೀಜರ್ ಇದನ್ನು ಕೂಡ. ಒಂದು ಫೈವ್ ಮಿನಿಟ್ಸು ಎರಡು ಕಡೆಯೂ ಸ್ಕ್ರಬ್ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಬಿಸಿನೀರಲ್ಲಿ ವಾಶ್ ಮಾಡಿ. ತುಂಬ ಬಿಸಿನೀರು ಬೇಡ, ಉಗುರು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡ್ತಾ ಬನ್ನಿ. ಇದನ್ನು ನೀವು ಡೈಲಿ ಮಾಡ್ಬೋದು, ಏನೂ ಆಗಲ್ಲ, ತುಂಬ ಚೆನ್ನಾಗಿ UNDERARMS ಆಗುತ್ತೆ. ಯಾರಿಗೆಲ್ಲ UNDERARMS ತುಂಬ ರಫ್ ಇದೆಯೋ ಅದು ತುಂಬ ಸ್ಮೂತ್ ಆಗ್ತಾ ಹೋಗುತ್ತೆ. Second one lemon, first one coconut, second one lemon, third one ಆಲೂಗೆಡ್ಡೆ. ಆಲೂಗೆಡ್ಡೆ ಹೆಂಗಿರೋ ಎಲ್ಲರ ಮನೇಲೂ ಇರುತ್ತೆ, ಅದನ್ನು ತುರಿದ್ಬಿಟ್ಟು ಅದು ಜ್ಯೂಸಿಗೆ ಕನ್ವರ್ಟ್ ಆಗುತ್ತೆ. ಅದನ್ನು ನೀವು ಹಿಂಡಿಬಿಟ್ಟು ಆ ಏನು ಪೇಸ್ಟ್ ಇರುತ್ತೋ ಆ ನೀರನ್ನು ನೀಟಾಗಿ ಸ್ಕ್ರಬ್ ಮಾಡಿ. ಸೇಮ್ ಅದೇ ಪ್ರೊಸೀಜರು, ಅದನ್ನು ಒಂದು ಫೈವ್ ಮಿನಿಟ್ಸ್ ಸ್ಕ್ರಬ್ ಮಾಡಬೇಕು, ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ವಾಶ್ ಮಾಡಬೇಕು. ಪೊಟ್ಯಾಟೊ ಒಂದು. ಇನ್ನು ಸೋಡಾ ಪುಡಿ ಮತ್ತು ಸೋಡಾ ಪುಡಿ ಮತ್ತು ಲೆಮೆನ್ನು ಕೂಡ ಹಾಕ್ಬೋದು. ಒಬ್ಬೊಬ್ಬರಿಗೆ ಸೋಡಾ ಪುಡಿ ಮತ್ತು ಲೆಮನ್ನ ಎರಡು ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕೋದ್ರಿಂದ ತುಂಬ ಜನಕ್ಕೆ ಸ್ಕಿನ್ ಒಂಥರ ಅಲರ್ಜಿ ಆಗ್ತಾಯಿರುತ್ತೆ. ಸೊ ಹಾಗಾಗಿ ಲೆಮೆನು ಮತ್ತು ಸೋಡಾ ಪುಡಿನ ಎರಡು ಮಿಕ್ಸ್ ಮಾಡಿ ಕೂಡ ನೀವು ಹಾಕ್ಬೋದು. ಇಲ್ಲಾಂದರೆ ಸೋಡಾ ಪುಡಿನ ಮಾತ್ರ ನೀರಿಗೆ ಮಿಕ್ಸ್ ಮಾಡಿ ನೀಟಾಗಿ ಸ್ಕ್ರಬ್ ಮಾಡಿ, ಆಲ್ಟರ್ನೇಟಾಗಿ ನೀಟಾಗಿ ಸ್ಕ್ರಬ್ ಮಾಡಿ ಫೈವ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಬಿಸಿನೀರಲ್ಲಿ ವಾಶ್ ಮಾಡ್ಬೋದು. ನೀವು ಲೆಮೆನು ಕೂಡ ಹಾಗೆ ಅಪ್ಲೈ ಮಾಡ್ಬೋದು, ಇಲ್ಲ ಲೆಮೆನಿಗೆ ಸೋಡಾ ಪುಡಿ ಮಿಕ್ಸ್ ಅದೆರಡು. ಆವಾಗ ನೀರು ಹಾಕಕ್ಕೆ ಹೋಗ್ಬಿಡಿ. ನೀವು ಬರೀ ಸೋಡಾ ಪುಡಿ ಹಾಕ್ತೀನಿ ಅಂದರೆ ಬರೀ ಸೋಡಾ ಪುಡಿ. ಇವಾಗ ನಾವು ಬೋಂಡ ಬಜ್ಜಿ ಅದೆಲ್ಲ ಮಾಡ್ಬೇಕಾದ್ರೆ ಸೋಡಾ ಪುಡಿ ಹಾಕ್ತೀವಲ್ಲ, ಬೇಕಿಂಗ್ ಸೋಡಾ, ಅದೇನೆ ಅದನ್ನು ಹಾಕ್ಬಿಟ್ಟು ನೀಟಾಗಿ ಸ್ಕ್ರಬ್ ಮಾಡಿ. ಅದನ್ನು ಕೂಡ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಬಿಸಿನೀರಲ್ಲಿ ವಾಶ್ ಮಾಡಿ. ಎಷ್ಟು ನಾಲ್ಕು ಹೇಳಿದೆ ಅಲ್ವಾ, ಒಂದು ಕೊಕೊನೆಟ್ದು, ಇನ್ನೊಂದು ಲೆಮೆನಿಂದು, ಇನ್ನೊಂದು ಸೋಡಾ ಪುಡಿದು, ಇನ್ನೊಂದು ಆಲೂಗೆಡ್ಡೆದು, ಮತ್ತು ಇನ್ನೊಂದು ಇದು ಸೋಡಾ ಪುಡಿ ಮತ್ತು ಲೆಮೆನಿದು. ಐದು ಹೇಳಿದ್ದೀನಿ. ಐದನ್ನ ನಿಮ್ಮ ಸ್ಕಿನ್ ಟೈಪವರಿಗೆ ಯಾವುದು ಸೆಟ್ ಆಗುತ್ತೋ ಅಂಥವ್ರು ಮಾಡಿ. ಯಾವುದೇ ಒಂದು ನಮ್ಮ ಬಾಡಿಗೆ ಹಾಕೋದಕ್ಕಿಂತ ಮುಂಚೆ ಒಂದು ಕಡೆ ಪ್ಯಾಚ್ ಟೆಸ್ಟ್ ಅಂತ ಮಾಡಿಬಿಟ್ಟು ಅದನ್ನು ಹಾಕಿ. ಹೋಮ್ ರೆಮಿಡಿನಾದರೂ ಆಯಿತು, ಯಾವುದೇ ನೀವು ಸ್ಟೋರಿಂದ ಒಂದು ಕ್ರೀಮ್ ತೊಗೊಬಂದ್ರೂ ಆಯಿತು, ಒಂದು ಟೆನ್ ಡೇಸ್ನ ಒಂದು ಕಡೆ ಪ್ಯಾಚ್ ಟೆಸ್ಟ್ ಅಂತ ಮಾಡಿ ಆಮೇಲೆ ಫುಲ್ ಓವರಾಲ್ ಬಾಡಿಗೆ ಅಪ್ಲೈ ಮಾಡಿ. ನಾನು ಇವಾಗ ಹೇಳಿರೋ ರೆಮಿಡಿನೂ ಅಷ್ಟೇ, ಒಂದು ಕಡೆ ಪ್ಯಾಚ್ ಟೆಸ್ಟು ಅಂತ ಮಾಡಿ ಆಮೇಲೆ ಫುಲ್ಲು ಅಂಡರ್ ಆರ್ಮ್ಸ್ಗೆ ಅಪ್ಲೈ ಮಾಡ್ತಾ ಹೋಗಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಸೊ ಯಾರೆಲ್ಲ ಟ್ರಿಮ್ಮರು ಶೇವು ಅದನ್ನು ಬಳಸ್ತಾ ಇದ್ದೀರೋ ಅದನ್ನು ಈಗಲೇ ಕಂಪ್ಲೀಟಾಗಿ ನಿಲ್ಲಿಸಿ ಹೋಗ್ಬಿಟ್ಟು ವ್ಯಾಕ್ಸ್ನ ಮಾಡಿಸಿ ಅಂತ ಹೇಳ್ತೀನಿ. ಮಿನಿಮಮ್ ಅಂದರೆ ಒಂದು ಫಿಫ್ಟಿ ರುಪೀಸ್ ಅಷ್ಟೇ, ಐವತ್ತು ರೂಪಾಯಿ ಅಷ್ಟೇ ಖರ್ಚಾಗೋದು ಅಂಡರ್ ಆರ್ಮ್ಸ್ಗೆ. ಎರಡು ಅಂಡರ್ ಆರ್ಮ್ಸಿಂದ ಐವತ್ತು ರೂಪಾಯಿ, ಅದು ಹನಿ ಮಾತ್ರ. ಬೇರೆದು ಇದೆ, ಅದು ತುಂಬ ಕಾಸ್ಟ್ಲಿ, ಟೂ ಹಂಡ್ರೆಡ್ ಇದೆ, ಟೂ ಫಿಫ್ಟಿ ಇದೆ, ಫೈವ್ ಹಂಡ್ರೆಡು ಕೂಡ ಇದೆ. ಅದು ಬೇಡ, ನಿಮ್ಮ ಬಜೆಟಿಗೆ ಐವತ್ತು ರೂಪಾಯಿ ಮಿನಿಮಮ್ ಸಾಕು. ಐವತ್ತು ರೂಪಾಯಿಲಿ ಹೋಗ್ಬಿಟ್ಟು ಅಂಡರ್ ಆರ್ಮ್ಸ್ನ ಒಂದು ವ್ಯಾಕ್ಸ್ ಮಾಡಿಸ್ಕೊಬಂದರೆ ತುಂಬ ಚೆನ್ನಾಗಿ ಆಗುತ್ತೆ, ವೈಟ್ ಆಗುತ್ತೆ, ಹಾಗೆ ಹೇರ್ ಗ್ರೋತ್ ಕೂಡ ತುಂಬ ಕಡಿಮೆ ಆಗುತ್ತೆ. ನಾನೊಂದು ರೋಲನ್ನು ಹೇಳ್ತೀನಿ ಅಂತ ಅಂದೆ. ನಾನು ಯೂಸ್ ಮಾಡೋದು ನಿವ್ಯ ರೋಲನು. ಈ ಫೋಟೋ ನಾನಿಲ್ಲಿ ಕೆಳಗಡೆ ಒಂದು ಸಲ ಹಾಕ್ತೀನಿ, ನೀವು ನೋಡ್ಕೊಬೋದು. ಇದರಲ್ಲಿ ಟೂ ಟೈಪು ಬರುತ್ತೆ. ಇನ್ನೊಂದು ಇದೇನು ಪಿಂಕ್ ಇದೆಯೋ ಶೇಡು, ಅದು ವೈಟ್ ಶೇಡಲ್ಲಿ ಒಂದು ರೋಲನ್ ಬರುತ್ತೆ. ಇನ್ನೊಂದು ಪಿಂಕು ಈ ಶೇಡಲ್ಲಿ ಒಂದು ಬರುತ್ತೆ, ಇನ್ನೊಂದು ಲೈಟ್ ಪಿಂಕಲ್ಲಿ ಬರುತ್ತೆ, ಒಂದು ಮೂರು ನಾಲ್ಕು ಥರ ಬರುತ್ತೆ. ಸೊ ನಾನು ಇದ್ರ ಪಿಕ್ ನಾನು ಇಲ್ಲಿ ಹಾಕಿರ್ತೀನಿ, ಹೋಗಿ ನೀವು ತೊಗೊಬೋದು. ಇದು ಒನ್ ಫಿಫ್ಟೀನು, ಇದು ಬಂದುಬಿಟ್ಟು ಒನ್ ಫಿಫ್ಟೀನಿಗೆ ಸಿಗುತ್ತೆ ಇದು ರೋಲಾನು, ಚಿಕ್ಕದು. ನೀವು ದೊಡ್ಡದು ತೊಗೊಂಡ್ರೆ ತುಂಬ ವರ್ತಿದೆ, ಅದು ಸ್ವಲ್ಪ ಕಡಿಮೆ, ಅಂದರೆ ಕಡಿಮೆ ಅನ್ನೋಕ್ಕಿಂತ ಒಂದು ಟೂ ಟೆನ್ ಆ ಥರ ಬರುತ್ತೆ, ಸ್ವಲ್ಪ ಲಾಂಗ್ ಟೈಮ್ ಬರುತ್ತೆ. ನೀವು ಡೈಲಿ ಇದನ್ನು ಯೂಸ್ ಮಾಡ್ತಾ ಹೋಗ್ಬೋದು. ನಾನು ರೆಕ್ಸೋನ ಯೂಸ್ ಮಾಡಿದೆ ರೋಲಾನು, ನಂಗೆ ಅದೊಂಥರ ಅಂಡರ್ ಆರ್ಮ್ಸು ರಫ್ ರಫ್ ಆಗಿ ಅನ್ನಿಸ್ತು. ಬಟ್ ನಿವಿಯಾ ಯೂಸ್ ಮಾಡಿದ ಮೇಲೆ, ರೆಕ್ಸೋನ ಯೂಸ್ ಮಾಡ್ತಾರೆ ತುಂಬ ಜನ, ಅವರಿಗೆ ಅಂಡರ್ ಆರ್ಮ್ಸ್ ಅದು ಬ್ಲ್ಯಾಕ್ ಆಗ್ತಾ ಹೋಗುತ್ತೆ. ಅಬ್ಸರ್ವ್ ಮಾಡಬೇಕು ನಾವು ಯಾವ ರೋಲನ್ನು ಯೂಸ್ ಮಾಡ್ತಿದ್ದೀವಿ ಮತ್ತು ಅದರಿಂದ ಏನೆಲ್ಲ ಸೈಡ್ ಎಫೆಕ್ಟ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ನಾನು ರೆಕ್ಸೋನ ಯೂಸ್ ಮಾಡಿದೆ, ತುಂಬ ಸೈಡ್ ಎಫೆಕ್ಟ್ ಆಯಿತು ನನಗೆ, ಬ್ಲ್ಯಾಕ್ ಆಯಿತು UNDERARMS, ಮತ್ತು ರಫ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಅದನ್ನು ಬಿಟ್ಟೆ. ಒನ್ ಇಯರ್ ಅದನ್ನು ಯೂಸ್ ಮಾಡಿದೆ, ಅದನ್ನು ಬಿಟ್ಟೆ. ಆಮೇಲೆ ನಿವ್ಯಾ ರೋಲನ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ಸ್ಟಾರ್ಟ್ ಮಾಡೋಕ್ಕಾದ್ಮೇಲೆ ನನ್ನ UNDERARMS ತುಂಬ ಸ್ಮೂತ್ ಆಯಿತು. ಮತ್ತು ಹಾಗೆ ಏನು ಬ್ಲ್ಯಾಕ್ ಸರ್ಕಲ್ ಟೈಪಲ್ಲಿ ಆಗ್ತಿತ್ತು ಅದು ಕಂಪ್ಲೀಟಾಗಿ ನಿಲ್ತು. ಹಾಗಾಗಿ ನೀವು ಏನೇ ಡೈಲಿ ಹೆಂಗಿರು ಸ್ನಾನ ಮಾಡ್ತೀರಾ, ಹೊರಗಡೆ ಹೋಗಿ ಹೋಗ್ತೀರಾ, ಆವಾಗ ಸ್ನಾನ ಮಾಡಿ ಬಂದ ಮೇಲೆ ಅಂಡರ್ ಆರ್ಮ್ಸ್ನ ನೀಟಾಗಿ ಒರೆಸ್ಕೊಳ್ಳಿ. ಡ್ರೈ ಆದಮೇಲೆ ಇದನ್ನು ಈ ಥರ ಅಪ್ಲೈ ಮಾಡಿ. ಇದು ಹಿಂಗೆ ರೋಲನ್ ಹಿಂಗೆ ಅಪ್ಲೈ ಆಗುತ್ತೆ, ನೀಟಾಗಿ ಹಿಂಗೆ ರೋಲ್ ಮಾಡಿಬಿಟ್ಟು ಒಂದು ಟೂ ಮಿನಿಟ್ಸ್ ಬಿಟ್ಟರೆ ಅದು ಡ್ರೈ ಆಗುತ್ತೆ. ಆಮೇಲೆ ಬಟ್ಟೆನ ಹಾಕ್ಕೊಬೋದು. ಇದು ಯೂಸ್ ಮಾಡೋದ್ರಿಂದ ಅಂಡರ್ ಆರ್ಮ್ಸು ನೀವೇನು ಸ್ವೆಟ್ ಆಗ್ತಿರ್ತೀರೋ, ತುಂಬ ಸ್ವೆಟ್ ಆಗ್ತಿರ್ತಾರೆ ಒಬ್ಬೊಬ್ಬರು, ಸ್ವೆಟ್ ಆಗೋದು ಕೂಡ ತುಂಬ ಕಡಿಮೆ ಆಗುತ್ತೆ. ನಾನು ತುಂಬ ಸ್ವೆಟ್ ಆಗ್ತಿದ್ದೆ. ಇದನ್ನು ಡೈಲಿ ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಸ್ವೆಟ್ ಆಗೋದು ಕೂಡ ತುಂಬ ಕಡಿಮೆ ಆಗುತ್ತೆ. ಮತ್ತು ಇದನ್ನು ಅಪ್ಲೈ ಮಾಡಿದ್ಮೇಲೆ ಸ್ವೆಟ್ ಆಗಲ್ಲ ನಾವು, ಆಮೇಲೆ ಬ್ಯಾಡ್ ಸ್ಮೆಲ್ಲು ಕೂಡ ಬರಲ್ಲ. ಹಾಗಾಗಿ ಈ ರೋಲನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಹಾಗೆ ನಾನೇನು ಅಂಡರ್ ಆರ್ಮ್ಸ್ಗೆ ಹೇಳಿದ್ದೀನೋ, ಅಂದರೆ ತುಂಬ ಯಾರ್ದು ಬ್ಲ್ಯಾಕ್ ಆಗಿದೆ ಅಂತವರು ಹೇಳಿರೋ ರೆಮಿಡಿನ ಫಾಲೋ ಮಾಡ್ತಾ ಹೋಗಿ. ಎಷ್ಟು ದಿನಕ್ಕೊಂದ್ಸಲ ಯೂಸ್ ಮಾಡ್ಬೋದು ಅಂತಲೂ ಕೇಳ್ಬೋದು, ಮತ್ತು ಎಷ್ಟು ದಿನ ಯೂಸ್ ಮಾಡಬೇಕು ಅಂತಲೂ ಕೇಳ್ಬೋದು. ಡೈಲಿ ಯೂಸ್ ಮಾಡ್ತಾ ಹೋಗಿ. ಒಂದು ಫಿಫ್ಟೀನ್ ಡೇಸು ಫಿಫ್ಟೀನ್ ಡೇಸ್ಗಿಂತ ಮುಂಚೆ ಒಂದು ಫೋಟೋ ತೆಕ್ಕೊಳ್ಳಿ, ಯೂಸ್ ಮಾಡೋಕ್ಕಿಂತ ಮುಂಚೆ. ಯೂಸ್ ಆದಮೇಲೆ ಒಂದು ಫೋಟೋ ತೆಕ್ಕೊಳ್ಳಿ, ನೀವೇ ಆ ಡಿಫ್ರೆನ್ಸ್ನ ನೋಡಿ ಎಷ್ಟು ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಮಿನಿಮಮ್ ಅಂದರೂ ಒಂದು ತರ್ಟಿ ಡೇಸ್ ಅಂತೂ ಯೂಸ್ ಮಾಡಬೇಕು. ಮೂವತ್ತು ದಿನ ಯೂಸ್ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಹಾಗೆ ತುಂಬ ಜನ ಕಮೆಂಟ್ಸ್ ಹಾಕ್ತಿದ್ರು, ವೆಯ್ಟ್ ಗೇನ್, ನಿಮ್ಮದು ಐಬ್ರೋ ತುಂಬ ತಿಕ್ಕಾಗಿದೆ, ಏನು ಹಾಕ್ತೀರಾ, ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. But weight gain weight gain ಬಗ್ಗೆ ವಿಡಿಯೋ ಹಾಕೋಣ ಅಂತಿದ್ದೆ. ಸೊ ನನ್ನ ಮನೇಲಿಲ್ಲ ಇವಾಗ, ಇಲ್ಲಿ ಮಿಕ್ಸಿ ಇಲ್ಲ. ನಿಮಗೊಂದು ಜ್ಯೂಸ್ ಮಾಡಿ ಅದನ್ನು ಕುಡಿದು ಕುಡಿದು ತೋರಿಸ್ಬೇಕು. ಸೊ ನಾನಿವಾಗ ಮಾಡಿಬಿಟ್ರೆ ನಿಮಗದು ಅನ್ಸಲ್ಲ ಅನ್ಸಲ್ಲ ರಿಸಲ್ಟ್ ಸಿಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ನಾನು ಕುಡಿದ್ರೆ ನಿಮಗೆ ಗೊತ್ತು ಗೊತ್ತಾಗುತ್ತೆ. ನಾನು ಆ ಜ್ಯೂಸನ್ನ ಒಂದು ಮಂತಲ್ಲ, ಒನ್ ಇಯರ್ ನಾನು ಕುಡ್ದಿದ್ದೀನಿ ಸ್ಪೋರ್ಟ್ಸಿಗೋಸ್ಕರನೇ. ಸೊ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ವೆಯ್ಟ್ ತುಂಬ ಚೆನ್ನಾಗಿ ಗೇಯ್ನ್ ಆಗುತ್ತೆ ಮತ್ತು ವೆಯ್ಟ್ ಲಾಸಿಗೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಹಾಗೆ ಐಬ್ರೋ ಹೇಗೆ ತಿಕ್ಕಾಗಿ ಬೆಳೆಸ್ಕೊಬೇಕು ಅಂತಲೂ ಕೂಡ ಹೇಳ್ತೀನಿ. ಸೊ ಈ ವಿಡಿಯೋ ಅದು ಕಂಪ್ಲೀಟಾಗಿ ಹೇಳಿದ್ದೀನಿ. ಡೈಲಿ ಫಾಲೋ ಮಾಡ್ತಾ ಹೋಗಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿಬಿಟ್ಟು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you, take care, bye. Next ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ.